ನಿಮ್ಮಲ್ಲಿ type two diabetes, obesity, ಓವರ್ವೇಟ್ನಂತಹ ಆರೋಗ್ಯ ಸಮಸ್ಯೆಗಳಿವೆಯೇ? ಈ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಸಕ್ಕರೆಯ ಸೇವನೆಯೇ ಒಂದು ಪ್ರಮುಖ ಕಾರಣ ಎಂದು ನಿಮಗೆ ಅನಿಸುತ್ತಾ? ನೀವು ಸಕ್ಕರೆಯ ಸೇವನೆಯನ್ನು ಕ್ವಿಟ್ ಮಾಡಬೇಕೆಂದಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಹಲೋ ವೀಕ್ಷಕರೇ, welcome to my channel Mind and Happiness. ಇವತ್ತಿನ ವಿಡಿಯೋದಲ್ಲಿ ನೀವು ಸಕ್ಕರೆಯ ಸೇವನೆಯನ್ನು ಹೇಗೆ ಸುಲಭವಾಗಿ ಕ್ವಿಟ್ ಮಾಡಬಹುದೆಂದು ನಾನು ನಿಮಗೆ ತಿಳಿಸುತ್ತೇನೆ. ನಾನು ಹೇಳುವ ಆರು ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಸಕ್ಕರೆಯನ್ನು ಕ್ವಿಟ್ ಮಾಡಬಹುದಲ್ಲದೆ ಆರೋಗ್ಯಕರ ಲಾಭಗಳನ್ನು ಪಡೆಯಬಹುದು. ನೀವು ಇದುವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜಗತ್ತಿನಲ್ಲಿ ನಾವು ತಿನ್ನುವಂತಹ ಅನ್ಹೆಲ್ದಿ ಫುಡ್ಗಳ ಲಿಸ್ಟಲ್ಲಿ ಮೊದಲಿಗೆ ಬರುವುದೇ ಸಕ್ಕರೆ. ಸಕ್ಕರೆ ಅಧಿಕ ಸೇವನೆ ನಮ್ಮಲ್ಲಿ ಓವರ್ ವೇಟ್ ಮತ್ತು ಒಬೆಸಿಟಿಗೆ ಕಾರಣವಾಗುತ್ತೆ. ಇದರಿಂದಾಗಿ diabetes, high blood pressure, cholesterol, heart disease, tooth decay ಮತ್ತು ಇನ್ನೂ ಹಲವು ರೋಗಗಳ ರಿಸ್ಕ್ ಹೆಚ್ಚಾಗತ್ತೆ. ಇಷ್ಟೆಲ್ಲ ಗೊತ್ತಿದ್ದರೂ ನಮಗೆ ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡಲು ಆಗುವುದಿಲ್ಲ. ಇದಕ್ಕೆ ಕಾರಣ ಸಕ್ಕರೆಯಲ್ಲಿರುವಂತಹ ಅಡಿಕ್ಷನ್. ಇಲಿಗಳ ಜೊತೆ ಮಾಡಿದ ಒಂದು ರಿಸರ್ಚ್ ಹೇಳುವ ಪ್ರಕಾರ ಸಕ್ಕರೆ ಅಡಿಕ್ಷನ್ ಕೋಕೇನ್ಗಿಂತ ಏಳು ಪಟ್ಟು ಹೆಚ್ಚು. ನಮ್ಮ ದೇಹದಲ್ಲಿ ರಿಲೀಸ್ ಆಗುವ ಕೆಲವು ಹಾರ್ಮೋನ್ಗಳು ನಮ್ಮಲ್ಲಿ ಸಂತೋಷಕ್ಕೆ ಕಾರಣವಾಗುತ್ತವೆ. ಫಾರ್ ಎಕ್ಸಾಂಪಲ್ ಡೊಫಾಮಿನ್. ಸರಳವಾಗಿ ಹೇಳುವುದಾದರೆ ಡೊಫಾಮಿನ್ ಒಂದು ನಮ್ಮ ಮನಸ್ಸಿಗೆ ಸಂತೋಷ ಕೊಡುವ ಮತ್ತು ಮೋಟಿವೇಟ್ ಮಾಡುವಂತಹ ಕೆಮಿಕಲ್ ಮೆಸೆಂಜರ್. ನಾವು ಏನಾದರೂ ಸಿಹಿ ಅಥವಾ ಸಕ್ಕರೆ ಭರಿತವಾದ ಆಹಾರ ತಿಂದಾಗ ನಮ್ಮಲ್ಲಿ ಈ ಫೀಲ್ ಗುಡ್ ಡೊಫಾಮಿನ್ ಹಾರ್ಮೋನ್ ಬಹಳ ಹೆಚ್ಚು ಪ್ರಮಾಣದಲ್ಲಿ ರಿಲೀಸ್ ಆಗತ್ತೆ. ಇದರಿಂದಾಗಿ ನಮ್ಮ ದೇಹಕ್ಕೆ ತಕ್ಷಣವೇ ಸಂತೋಷ ಸಿಗತ್ತೆ. ಈ ಸಂತೋಷಕ್ಕಾಗಿ ನಾವು ಮತ್ತೆ ಮತ್ತೆ ಸಕ್ಕರೆಯನ್ನು ಸೇವಿಸುತ್ತೇವೆ. ನಾವು ಎಷ್ಟು ಹೆಚ್ಚು ಸಕ್ಕರೆಯನ್ನು ಸೇವಿಸುತ್ತೇವೋ ಅಷ್ಟೇ ಪ್ರಮಾಣದಲ್ಲಿ ನಮ್ಮ ಕ್ರೇವಿಂಗ್ಸ್ ಹೆಚ್ಚಾಗುತ್ತಾ ಹೋಗುತ್ತೆ. ಡಬ್ಲ್ಯೂ ಎಚ್ ಒ ಹೇಳುವ ಪ್ರಕಾರ ಒಬ್ಬ ವಯಸ್ಕ ವ್ಯಕ್ತಿ ಒಂದು ದಿನಕ್ಕೆ ಮೂವತ್ತು ಗ್ರಾಂಗಳಷ್ಟು ಸಕ್ಕರೆಯನ್ನು ಸೇವಿಸಬಹುದು. ಮೂವತ್ತು ಗ್ರಾಂ ಸಹ ಬಹಳ ಹೆಚ್ಚು ಅಂತಲೇ ಹೇಳಬಹುದು. ಒಂದು ಟೀ ಸ್ಪೂನ್ನಲ್ಲಿ ನಾಲ್ಕು ಪಾಯಿಂಟ್ ಎರಡು ಗ್ರಾಂಗಳಷ್ಟು ಸಕ್ಕರೆ ಇರುತ್ತೆ. ಮೂವತ್ತು ಗ್ರಾಂ ಎಂದರೆ ಎಂಟು ಟೀ ಸ್ಪೂನ್ಗಳಷ್ಟು ಸಕ್ಕರೆ. ನಾವು ಎಷ್ಟು ಕಡಿಮೆ ಸಕ್ಕರೆಯನ್ನು ಸೇವಿಸುತ್ತೇವೋ ಅಷ್ಟು ಆರೋಗ್ಯವಂತರಾಗಿರುತ್ತೇವೆ. ಈಗ ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡುವಂತಹ ಕೆಲವು ಟಿಪ್ಸ್ಗಳ ಬಗ್ಗೆ ನೋಡೋಣ. ನಂಬರ್ ಒನ್, ಮನೆಗೆ ಸಕ್ಕರೆ ತರುವುದನ್ನೇ ನಿಲ್ಲಿಸಿ. ಇದು ಮಾಡುವುದು ಸ್ವಲ್ಪ ಕಷ್ಟ. ಟೀ ಕಾಫಿಯಲ್ಲಿ ನೀವು ಸಕ್ಕರೆಯನ್ನು ಬಳಸುತ್ತಿದ್ದರೆ ಅದನ್ನು ಮೊದಲು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ.
ಆರಂಭದಲ್ಲಿ ಸಕ್ಕರೆಯನ್ನು ಬಿಟ್ಟು ಬಿಡುವುದರಿಂದ ನಿಮ್ಮಲ್ಲಿ ತಲೆನೋವು, ಆಯಾಸ ಮತ್ತು ಉದಾಸೀನದಂತಹ ವಿಡ್ರೋವಲ್ ಸಿಂಪ್ಟಮ್ ಕಾಣಿಸಿಕೊಳ್ಳಬಹುದು. ಆದರೆ ದಿನಗಳೆದಂತೆ ಅದು ಸರಿಯಾಗತ್ತೆ. ಒಂದು ವೇಳೆ ನಿಮಗೆ ಸಕ್ಕರೆಯನ್ನು ಒಂದೇ ಸಲಕ್ಕೆ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಲು ಆಗದಿದ್ದರೆ ಟೀ ಕಾಫಿಯಲ್ಲಿ ಸಕ್ಕರೆಯ ಬದಲಿಗೆ ಬೆಲ್ಲದ ಹುಡಿಯನ್ನು ಬಳಕೆ ಮಾಡಿ. ಬೆಲ್ಲ ಸಕ್ಕರೆಗಿಂತ ಆರೋಗ್ಯಕರ ಎಂದು ಸಕ್ಕರೆಗಿಂತ ಬೆಲ್ಲವನ್ನು ಹೆಚ್ಚು ಪ್ರಮಾಣದಲ್ಲಿ ಬಳಕೆ ಮಾಡಿದರೆ ಲಾಭಕ್ಕಿಂತ ನಷ್ಟ ಆಗುವ ಸಂಭವ ಹೆಚ್ಚು. ಬೆಲ್ಲದಲ್ಲೂ ಸಕ್ಕರೆಯಂತೆ ಕ್ಯಾಲೋರೀಸ್ಗಳಿವೆ. ಬೆಲ್ಲವನ್ನು ಸಕ್ಕರೆಗಿಂತ ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಿ. ನಂಬರ್ ಟೂ, ಯಾವುದೇ ಕಾರಣಕ್ಕೂ ಸಕ್ಕರೆಯ ಬದಲಿಗೆ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳ ಬಳಕೆ ಮಾಡಬೇಡಿ. ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಎಂದರೆ ಏನು? ಆರ್ಟಿಫಿಷಿಯಲ್ ಸ್ವೀಟ್ನರ್ ಒಂದು ಸಕ್ಕರೆ ಬದಲಿಗೆ ಬಳಸುವಂಥ ವಸ್ತು. ಇದನ್ನು ಕೆಲವು ನ್ಯಾಚುರಲ್ ಮತ್ತು ಕೆಮಿಕಲ್ಸ್ಗಳನ್ನು ಬಳಸಿ ತಯಾರಿಸಲಾಗತ್ತೆ. ಇದರಲ್ಲಿ ಯಾವುದೇ ಕ್ಯಾಲೋರೀಸ್ಗಳು ಇರಲ್ಲ, ಪೋಷಕಾಂಶಗಳಂತೂ ಇಲ್ಲವೇ ಇಲ್ಲ. ಇತ್ತೀಚೆಗೆ diabetes ರೋಗಿಗಳಿಂದ ಹಿಡಿದು weight loss ಮಾಡಲು ಇಚ್ಛಿಸುವ ಬಹುತೇಕ ಜನರು ಸಕ್ಕರೆಯ ಬದಲಿಗೆ ಇದರ ಉಪಯೋಗವನ್ನು ಮಾಡುತ್ತಾರೆ. ನೀವು ಫಿಟ್ ಆಗಿರಲು ಇದರ ಉಪಯೋಗವನ್ನು ಮಾಡುತ್ತಿದ್ದರೆ ಇಂದೇ ನಿಲ್ಲಿಸಿ. ಡಬ್ಲ್ಯೂ ಎಚ್ ಒ ಪ್ರಕಾರ ದೀರ್ಘಕಾಲದವರೆಗೆ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳನ್ನು ಸೇವಿಸುವುದರಿಂದ ಟೈಪ್ ಟು diabetes, ಹೃದಯ ಸಂಬಂಧಿತ ಕಾಯಿಲೆಗಳ ರಿಸ್ಕ್ ಹೆಚ್ಚಾಗತ್ತೆ. ಇವುಗಳನ್ನು ಸೇವಿಸುವುದರಿಂದ ಸಕ್ಕರೆಯ ಕ್ರೇವಿಂಗ್ಸ್ ಕಡಿಮೆ ಆಗುವ ಬದಲು ಮತ್ತೂ ಹೆಚ್ಚಾಗತ್ತೆ. ಈ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳ ಬದಲಾಗಿ ಬೆಲ್ಲ, ಖರ್ಜೂರ, ಒಣದ್ರಾಕ್ಷಿ, ಅಂಜೂರದಂತಹ ನ್ಯಾಚುರಲ್ ಸ್ವೀಟ್ನರ್ಸ್ಗಳನ್ನು ಬಳಸಬಹುದು. ಪೋಷಕಾಂಶಗಳಿಂದ ಕೂಡಿದ ಈ ನ್ಯಾಚುರಲ್ ಸ್ವೀಟ್ನರ್ಸ್ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳಿಗಿಂತ ಹೆಚ್ಚು ಉತ್ತಮ. ನಂಬರ್ ತ್ರೀ, Packaged food ಸೇವನೆಯನ್ನು ಅವಾಯ್ಡ್ ಮಾಡಿ. ನಮಗೆ ಏನಾದರೂ ತಿನ್ನಲು ಬೇಕೆನಿಸಿದಾಗ ಮೊದಲಿಗೆ ನಮ್ಮ ಮನಸ್ಸಿಗೆ ಬರುವುದೇ ಪ್ಯಾಕ್ಡ್ ಫುಡ್. ಯಾಕೆಂದರೆ ಇದು ಸುಲಭವಾಗಿ ಸಿಗತ್ತೆ, ಬೆಲೆ ಕೂಡ ಅಷ್ಟೇನು ಹೆಚ್ಚಿರಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಡುಗೆ ಮಾಡಿ ತಿನ್ನುವುದು ಸ್ವಲ್ಪ ಕಷ್ಟ, ಆದರೆ ಇದು ಎಫರ್ಟ್ಲೆಸ್ ಆಗಿ ಸಿಗತ್ತೆ. ಬಹುತೇಕ ಪ್ಯಾಕ್ಡ್ ಫುಡ್ ಇಂಡಸ್ಟ್ರೀಸ್ ಸಕ್ಕರೆಯಿಂದಲೇ ನಡೆಯುತ್ತವೆ. ದೊಡ್ಡ ದೊಡ್ಡ ಕಂಪನಿಗಳು ಇವುಗಳನ್ನು ಹೆಲ್ದಿ ಎಂದು ಲೇಬಲ್ ಮಾಡಿ ಮಾರುತ್ತವೆ. ಆದರೆ ಇವುಗಳಲ್ಲಿ ಬಹಳ ಹೆಚ್ಚು ಪ್ರಮಾಣದಲ್ಲಿ ಸಕ್ಕರೆ, ಉಪ್ಪು, ಫ್ಯಾಟ್ ಮತ್ತು ಪ್ರಿಸರ್ವೇಟಿವ್ಸ್ಗಳಿರುತ್ತೆ. ಸಕ್ಕರೆ ಕೇವಲ ಸಿಹಿ ತಿನಿಸುಗಳಲ್ಲಿ ಮಾತ್ರವಲ್ಲದೆ ಪಿಜ್ಜಾ, ಕೆಚಪ್ನಂತಹ ಸಾಲ್ಟಿ ಟೇಸ್ಟ್ ಹೊಂದಿರುವಂತಹ ಆಹಾರದಲ್ಲೂ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಸೂಪರ್ ಮಾರ್ಕೆಟ್ ಅಥವಾ ಗ್ರೋಸರಿ ಸ್ಟೋರ್ಗೆ ಹೋದಾಗ ಪ್ಯಾಕೆಟ್ನ ಹಿಂದೆ ನಮೂದಿಸಿರುವಂತಹ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ಗಮನವಿಟ್ಟು ಓದಿ.
ಈ ಲಿಸ್ಟಲ್ಲಿ ಸಕ್ಕರೆಯನ್ನು ಶುಗರ್ ಎಂದು ಡೈರೆಕ್ಟಾಗಿ ಬರೆಯದೆ sucrose, maltose, dextrose, fructose, juices, syrups ಹೀಗೆ ಇನ್ನೂ ಐವತ್ತಕ್ಕಿಂತಲೂ ಹೆಚ್ಚು ಬೇರೆ ಬೇರೆ ಹೆಸರುಗಳನ್ನು ಬರೆಯಲಾಗತ್ತೆ. ಇವುಗಳನ್ನು ಐಡೆಂಟಿಫೈ ಮಾಡುವುದನ್ನು ಕಲಿಯಿರಿ. ನಿಮಗೆ ಯಾವಾಗೆಲ್ಲ ಸಿಹಿ ತಿನ್ನುವ ಮನಸ್ಸಾಗತ್ತೋ ಆವಾಗ ಫ್ರೂಟ್ಸ್, ನಟ್ಸ್, ರೋಸ್ಟೆಡ್ ಸೀಡ್ಸ್ನಂತಹ ಹೆಲ್ದಿ ಸ್ನ್ಯಾಕ್ಸ್ಗಳಿಗೆ ಆದ್ಯತೆ ನೀಡಿ. ನಂಬರ್ ಫೋರ್, ಕೋಲ್ಡ್ ಅಥವಾ ಸಾಫ್ಟ್ ಡ್ರಿಂಕ್ಸ್ ಸೇವನೆಯನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಒಂದು ಗ್ಲಾಸಲ್ಲಿ ಇನ್ನೂರೈವತ್ತು ಎಮ್ ಎಲ್ ನೀರನ್ನು ತೆಗೆದುಕೊಂಡು ಅದಕ್ಕೆ ಏಳು ಟೀ ಸ್ಪೂನ್ಗಳಷ್ಟು ಸಕ್ಕರೆಯನ್ನು ಹಾಕಿ ಒಮ್ಮೆ ಟೇಸ್ಟ್ ಮಾಡಿ. ಹೇಗನಿಸುತ್ತೆ ನಿಮಗೆ? ಬಹಳ ಹೆಚ್ಚು ಸಿಹಿ. ನೀವು ನಂಬಲಿಕ್ಕಿಲ್ಲ, two hundred M L soft ಡ್ರಿಂಕ್ಸ್ನ ಒಂದು ಕ್ಯಾನ್ನಲ್ಲಿ ಹತ್ತಿರ ಹತ್ತಿರ ಇಪ್ಪತ್ತೆಂಟು ಗ್ರಾಮ್ ಅಂದರೆ ಏಳು ಟೀ ಸ್ಪೂನ್ಗಳಿಗಿಂತಲೂ ಹೆಚ್ಚು ಸಕ್ಕರೆ ಇರುತ್ತೆ. ಇದನ್ನು ನಾವು ಕುಡಿಯುತ್ತಿದ್ದಂತೆ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಸ್ಪೈಕ್ ಆಗಿಬಿಡತ್ತೆ. ಇವುಗಳಲ್ಲಿರುವ ಆ್ಯಸಿಡ್ನಿಂದಾಗಿ ನಮ್ಮ ಹಲ್ಲುಗಳ ಎನಾಮಲ್ ಎಫೆಕ್ಟ್ ಆಗತ್ತೆ. ಉತ್ತಮ ಆರೋಗ್ಯಕ್ಕಾಗಿ ಈ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಅವಾಯ್ಡ್ ಮಾಡೋದು ಬಹಳ ಮುಖ್ಯ. ಈ ಶುಗರಿ ಡ್ರಿಂಕ್ಸ್ಗಳ ಬದಲಿಗೆ ಹಣ್ಣುಗಳನ್ನು ತಿನ್ನಿ ಅಥವಾ ಎಳನೀರನ್ನು ಕುಡಿಯಿರಿ. ಎಲ್ಲಕ್ಕಿಂತ ಬೆಸ್ಟ್ ಎಂದರೆ ನೀರಿನಲ್ಲಿ ಯಾವುದೇ ಕ್ಯಾಲೋರೀಸ್ಗಳಿಲ್ಲ. ನೀರನ್ನು ಆದಷ್ಟು ಹೆಚ್ಚು ಕುಡಿಯಿರಿ. ನಂಬರ್ ಫೈವ್, ಪ್ರೋಟೀನ್ ಮತ್ತು ಫೈಬರನ್ನು ನಿಮ್ಮ ಡಯಟಲ್ಲಿ ಸೇರಿಸಿ. ನೀವು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರಲ್ಲಿ ಹೆಚ್ಚಾಗಿ ಏನು ತಿನ್ನುತ್ತೀರಾ? ಒಮ್ಮೆ ಯೋಚಿಸಿ. ನೀವು ನಿಮ್ಮ ಡಯಟನ್ನು ಗಮನವಿಟ್ಟು ನೋಡಿದರೆ ಅಕ್ಕಿ, ಗೋಧಿ, ರಾಗಿ ಅಂದರೆ ಕಾರ್ಬೋಹೈಡ್ರೇಟ್ಸ್ ಹೆಚ್ಚಾಗಿರುತ್ತೆ. ಈ ಕಾರ್ಬೋಹೈಡ್ರೇಟ್ಸನ್ನು ಹೆಚ್ಚಾಗಿ ಸೇವಿಸುವುದರಿಂದಲೂ ಶುಗರ್ ಕ್ರೇವಿಂಗ್ಸ್ ಹೆಚ್ಚಾಗತ್ತೆ. ಯಾವಾಗಲೂ ಕಾರ್ಬೋಹೈಡ್ರೇಟ್ಸನ್ನೇ ಸೇವಿಸುವ ಬದಲು ಪ್ರೋಟೀನ್ ಮತ್ತು ಫೈಬರನ್ನು ನಿಮ್ಮ ಡಯಟಲ್ಲಿ ಸೇರಿಸಿ. ಪ್ರೋಟೀನ್ ಮತ್ತು ಫೈಬರ್ ಭರಿತವಾದ ಆಹಾರವನ್ನು ಸೇವಿಸುವುದರಿಂದ ನಿಮಗೆ ಬಹಳ ಹೆಚ್ಚು ಸಮಯದವರೆಗೆ ಹಸಿವಾಗಲ್ಲ. ಹಣ್ಣು ತರಕಾರಿಗಳು, ಸ್ಪ್ರೌಟ್ಸ್, ದಾಲ್, ಚನಾ, ಬಾದಾಮ್, ವಾಲ್ನಟ್ಸ್, ಪಂಪ್ಕಿನ್ ಸೀಡ್ಸ್ನಂತಹ ಪ್ರೋಟೀನ್ ಹಾಗೂ ಫೈಬರ್ ಭರಿತವಾದ ಆಹಾರವನ್ನು ನಿಮ್ಮ ಡಯಟಲ್ಲಿ ಸೇರಿಸಿ. ಇದರಿಂದಾಗಿ ನೀವು ಪದೇ ಪದೇ ಹೈ ಶುಗರ್ ಫುಡ್ ತಿನ್ನೋದನ್ನು ತಪ್ಪಿಸಬಹುದು. ನಂಬರ್ ಸಿಕ್ಸ್, ನಿಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಿ. ಹಲವು ಅಧ್ಯಯನಗಳು ಹೇಳುವ ಪ್ರಕಾರ ಸ್ಟ್ರೆಸ್ ಒಂದು ಸಕ್ಕರೆಯ ಕ್ರೇವಿಂಗ್ಸ್ಗೆ ಇರುವಂತಹ ಅತಿ ದೊಡ್ಡ ಕಾರಣ. ನಾವು ಸ್ಟ್ರೆಸ್ಸಲ್ಲಿರುವಾಗ ನಮ್ಮಲ್ಲಿ ರಿಲೀಸ್ ಆಗುವ ಸ್ಟ್ರೆಸ್ ಹಾರ್ಮೋನನ್ನು ಸಕ್ಕರೆಯು ಶಾಂತಗೊಳಿಸುತ್ತೆ. ಇದಕ್ಕಾಗಿ ನಾವು ಸ್ಟ್ರೆಸ್ಸಲ್ಲಿರುವಾಗ ಪದೇ ಪದೇ ಸಿಹಿ ವಸ್ತುಗಳನ್ನು ತಿನ್ನುತ್ತೇವೆ. ನೀವು ಸಕ್ಕರೆಯನ್ನು ಕ್ವಿಟ್ ಮಾಡಬೇಕಾದರೆ ಮೊದಲು ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡಲೇಬೇಕು. ಶಾರ್ಟ್ ವಾಕ್, ಸ್ನೇಹಿತರಲ್ಲಿ ಮಾತನಾಡುವುದು, ಮ್ಯೂಸಿಕ್, ಪುಸ್ತಕಗಳನ್ನು ಓದುವುದು, ಯೋಗ, ಧ್ಯಾನ ಮುಂತಾದ ಆಕ್ಟಿವಿಟೀಸ್ಗಳನ್ನು ಮಾಡುವುದರಿಂದ ಸ್ಟ್ರೆಸ್ಸನ್ನು ಕಡಿಮೆ ಮಾಡಬಹುದು.
ನಮಗೆ ಎಷ್ಟು ಹೆಚ್ಚು ಆಯಾಸವಾಗುತ್ತೋ ಅಷ್ಟೇ ಹೆಚ್ಚು ಸಕ್ಕರೆ ಸೇವಿಸುವ ಇಚ್ಛೆ ಆಗತ್ತೆ. ದಿನಕ್ಕೆ ಏಳರಿಂದ ಒಂಬತ್ತು ಗಂಟೆಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡಿ. ಸೊ ವೀಕ್ಷಕರೇ, ನೀವು ಈ ಆರು ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡಿದರೆ ಫಿಟ್ ಮತ್ತು ಆರೋಗ್ಯವಂತರಾಗಿರಬಹುದು. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.